ನೇಹಾ ಕೊಲೆ ಪ್ರಕರಣವನ್ನ ಸಿಬಿಐಗೆ ಕೊಡಬೇಕು, ಅಂದಾಗ ಮಾತ್ರ ನ್ಯಾಯ ಸಿಗುತ್ತದೆ ಎಂದು ನಟಿ, ಬಿಜೆಪಿ ನಾಯಕಿ ಮಾಳವಿಕಾ ಅವಿನಾಶ್ ಹೇಳಿದ್ದಾರೆ. ಆ, ಬೀಡನಾಳದಲ್ಲಿನ ನೇಹಾ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಕೇಳೋಣ ಬನ್ನಿ.
ಸಿ ಬಿ ಐಗೆ ಈ ಪ್ರಕರಣ ಕೊಟ್ಟರೇ ನ್ಯಾಯ, ನೇಹಾಗೆ ನ್ಯಾಯ ಸಿಗುತ್ತೆ ಅಂತ ನನಗನ್ಸುತ್ತೆ. ಈಗಾಗಲೇ ರಾಜ್ಯ ಸರ್ಕಾರದ ಒಟ್ಟು ಧೋರಣೆಯನ್ನು ನಾವು ನೋಡಿದ್ದೇವೆ ಈ ಪ್ರಕರಣದಲ್ಲಿ. ಮೊದಲು ಏನೂ ನಡೆದಿಲ್ವೇನೋ ಅನ್ನೋ ಥರ ಇದ್ದರು. ಅದಾದಮೇಲೆ ಇಲ್ಲ, ಅದು ಯಾವುದೋ ಅವರವರ ವೈಯಕ್ತಿಕ ಸಮಸ್ಯೆ ಅದು ಅಂತ ಹೇಳಿ ಈ ಒಟ್ಟು ವಿಚಾರವನ್ನು ತಳ್ಳಿ ಹಾಕುವ ಪ್ರಯತ್ನವನ್ನು ಮಾಡಿದ್ರು. ಯಾವುದೋ ಒಂದು ಸಮಾಜದ ಓಲೈಕೆಗಾಗಿ, ಮತಗಳಿಗಾಗಿ ಈ ರೀತಿ ಜನರಿಗೆ ಸುರಕ್ಷತೆ ಇಲ್ಲದೆ, ನ್ಯಾಯ ಇಲ್ಲದೆ ಮಾಡುವಂಥದ್ದು ಬಹಳ ವಿಷಾದನೀಯ. ಒಂದು ರಾಜ್ಯ ಸರ್ಕಾರವಾಗಿ ಇಡೀ ದೇಶವೇ ಅವರನ್ನು ನೋಡ್ತಾ ಇದೆ ಅನ್ನೋದನ್ನು ಇಲ್ಲಿಯ ಮುಖ್ಯಮಂತ್ರಿಗಳು ನೆನಪಿಟ್ಕೋಬೇಕು ಮತ್ತು ಇಲ್ಲಿಯ ಎಲ್ಲ ಸಚಿವರು ನೆನಪಿಟ್ಕೋಬೇಕು. ಹಾಗಾಗಿ ನಾನು ಮಾಡೋ ಆಗ್ರಹ ಇಷ್ಟೇ, ಅವ್ರು ಮಾಡೋ ತನಿಖೆಯಲ್ಲಿ ನಮಗಂತೂ ನಂಬಿಕೆ ಇಲ್ಲ.
Bureau report, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.